ಆ ಗ್ರಾಮ ದೇವತೆಯ ಅನುಗ್ರಹ ಇರುವವರೆಗೂ ಯಾವ ದುಷ್ಟಶಕ್ತಿಯೂ ನಿಮ್ಮನ್ನೇನೂ ಮಾಡೋದು.
ಉಧೋ ಏಳು ಕೊಳ್ಳದ ಎಲ್ಲವ್ವ ನಿನ ಹಾಲಿಗುಧೋ ಉಧೋ ಉಧೋ ಜೋಗುಳ ಭಾವಿ ಸತ್ಯವ್ವ ನಿನ ಹಾಲಿಗುಧೋ ಉಧೋ ಬಾಗಿಲು ಬರ್ಮಪ್ಪ ನಿನ ಹಾಲಿಗುಧೋ ಉಧೋ ಗೆಜ್ಜೆ ಕಾಲ ಹೆಜ್ಜಿ ತಾಯಿ ನಿನ ಹಾಲಿಗುಧೋ ಉಧೋ ಘಲ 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 ಘಲುದು ಘಲ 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 ಘಲುದು ಘಲ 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 ಘಲುದು ಘಲ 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 ಘಲುದು. ಎಲ್ಲಿ ಕಣೆ ಎಲ್ಲಿ ಕಣೆ ಎಲ್ಲಿ ಕಣೆ ಎಲ್ಲಿ ಕಾಣೆ ಎಲ್ಲವ್ವನಂಥವಳ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲವ್ವನಂಥವಳ ಎಲ್ಲಿ ಕಾಣೆ ಎಲ್ಲಿ ಕಾಣೆ.